ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವಿದ್ಯಾ ಈಶ್ವರಿಯ ಷಡ್ಯಂತ್ರಕ್ಕೆ ಪ್ರತಿ ತಂತ್ರವನ್ನು ಮಾಡಿ ಆಕೆಯ ಷಡ್ಯಂತ್ರವನ್ನೇ ಛಿದ್ರ ಛಿದ್ರ ಮಾಡ್ತಿದ್ದಾರೆ. ಹಾಗಿದ್ರೆ ಇಡೀ ಸಭೆಯ ಮುಂದೆನೆ ಈಶ್ವರಿಯ ಬಂಡವಾಳ ಬಟ ಬಯಲು ಮಾಡ್ತಾರೆ ವಿದ್ಯಾ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರ ವಿದ್ಯಾ ಅಮ್ಮನ ಹೋಟೆಲ್ ಮೇಲೆ ರೌಡಿಗಳು ದಾಳಿ ಮಾಡಿದಾಗ ಅವರನ್ನು ಹೋಗಿ ಕಾಪಾಡ್ತಾರೆ. ಆದರೆ ಈ ಒಂದು ವಿಷಯ ಖಂಡಿತವಾಗ್ಲೂ ಕೂಡ ಶಿವರಾಮೇಗೌಡರಿಗೆ ಇಷ್ಟ ಆಗೋದಿಲ್ಲ. ಈ ಕಡೆ ಭದ್ರ ಹೇಳಬೇಕು ಅಂತ ಅನ್ಕೊಂಡಿರುವುದಿಲ್ಲ. ಆದರೆ ಸಾವಿತ್ರಿ ಈ ಒಂದು ವಿಷಯವನ್ನ ಶಿವರಾಮೇಗೌಡರ ಮುಂದೆ, ಮನೆಯವ್ರ ಮುಂದೆ ಹೇಳಿದಾಗ ಶಿವರಾಮೇಗೌಡರು ರುಚಿಗೆ ಹೇಳ್ತಾರೆ. ಇದರಿಂದಾಗಿ ಭದ್ರ ಮತ್ತೆ ಅಪ್ಪನಿಂದ ದೂರವಾಗಬೇಕಾಗಿದೆ. ಈ ಕಡೆ ಭದ್ರಂಗೆ ಏನು ಮಾಡಬೇಕು ಅಂತಾನೆ ತೋಚುತ್ತಿಲ್ಲ. Because ಭದ್ರ ಏನೇ ಮಾಡಿದ್ರು ಕೂಡ ಅಪ್ಪನ ಮುಂದೆ ಆತ ಕೆಟ್ಟವರಾಗ್ತಿದ್ದಾರೆ. ಹಾಗಾಗಿ ಭದ್ರ ತುಂಬಾನೇ ನೊಂದ್ಕೂತಿದ್ದಾರೆ. ಇತ್ತ ಕಡೆ ವಿದ್ಯಾಗೂ ಕೂಡ ತುಂಬಾನೇ ಚಿಂತೆ ಆಗ್ಬಿಟ್ಟಿದೆ. ಯಾಕಂದ್ರೆ ತನ್ನಿಂದಾಗಿ ಗಂಡ ಮತ್ತೆ ಅಪ್ಪ ದೂರ ದೂರ ಆಗ್ತಿದ್ದಾರೆ. ನಿಜಕ್ಕೂ ಕೂಡ ಭದ್ರೇಗೌಡರು ತುಂಬ ಸಂಕಟ ಅನುಭವಿಸ್ತಿದ್ದಾರೆ ಅವರಪ್ಪನಿಂದ ದೂರವಾಗಿ ಅಂತ. ಹೇಗಾದ್ರೂ ಮಾಡಿ ಅವರಿಬ್ಬರನ್ನ ಒಂದ್ ಮಾಡಬೇಕು ಅಂತ ಹೇಳಿ ವಿದ್ಯಾ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ದಾಳೆ. ಬಟ್ ಅದು ಸಾಧ್ಯ ಆಗ್ತಿಲ್ಲ. ಎತ್ತ ಕಡೆ ಈಶ್ವರಿ ಮತ್ತೆ ಸುಭಾಷ್ ಇಬ್ರು ಕೂಡ ಸೇರ್ಕೊಂಡು ದೊಡ್ಡ ಮಹಾ ಸಂಚನ್ನೇ ರೂಪಿಸಿದ್ದಾರೆ. ಈ ಕಡೆ ವಿನಂತಿ ಕೂಡ ಅವ್ರಿಗೆ ಸಾಥ್ ಕೊಟ್ಟಿದ್ದಾಳೆ. ಈ ಕಡೆ ವಿನಂತಿ ಮತ್ತೆ ಈಶ್ವರಿ ಎಲ್ಲರೂ ಕೂಡ ಸೇರ್ಕೊಂಡು ವಿದ್ಯಾ ಅಮ್ಮನ ಹೋಟೆಲ್ ಮೇಲೆ ದಾಳಿ ಮಾಡಿಸಿದ್ರು. ಆದ್ರೆ ಈಗ ಆ ಹೋಟೆಲ್ ಮೇಲೆ ದಾಳಿ ಮಾಡಿಸಿದ್ದು ಶಿವರಾಮೇಗೌಡರು ಅಂತ ಹೇಳಿ ಇಡೀ ಹಳ್ಳಿ ಊರಿನಲ್ಲೆಲ್ಲ ಗುಲ್ಲಬಿದೆ. ಅದೇ ರೀತಿಯಾಗಿ ವಿದ್ಯಾ ತಂದೆ ಹತ್ರ ಕೂಡ ಬಂದು ಹೇಳಿದಾಗ ವಿದ್ಯಾ ತಂದೆ ಆ ರೀತಿ ನಮ್ಮ ಬೀಗರು ಮಾಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಬಟ್ ಅವ್ರು ಏನೇ ಹೇಳಿದ್ರು ಕೂಡ ಜನಗಳು ಮಾತ್ರ ಶಿವರಾಮೇಗೌಡ್ರೆ ಮಾಡಿದ್ದು ಅಂತ ಹೇಳ್ತಿದ್ದಾರೆ. Because ಆ ಒಂದು ವಿಷಯ ನ್ಯೂಸಲ್ಲಿ ಕೂಡ ಪ್ರಸಾರವಾಗ್ತದೆ. ನ್ಯೂಸಲ್ಲಿ ಪ್ರಸಾರ ಆಗ್ತಿದ್ದಾಗೆ ಶಿವರಾಮೇಗೌಡರು ಇದ್ಯಾವ ಹಣೆ ಬರ ನಮ್ಮದು, ಹೋಗ್ಬಿಟ್ಟು ಬಡವ್ರ ಮನೇಲಿ ಹೆಣ್ಣು ತಂದು ಮದುವೆ ಮಾಡಿಕೊಂಡು ಇಂಥದ್ದೆಲ್ಲ ಅನುಭವಿಸ್ಬೇಕಾ ನಾವು ಅಂತ ಹೇಳಿ ವಿದ್ಯಾ ವಿಷಯವಾಗಿ ರೇಖಾಡ್ತಿದ್ದಾರೆ. ಈ ಕಡೆ ವಿದ್ಯಾಗೆ ಏನು ಮಾಡಬೇಕು ಅಂತಾನೆ ತೋಚ್ತಿಲ್ಲ. ಆದರೆ ವಿದ್ಯಾಗೆ ತುಂಬ ಚೆನ್ನಾಗಿ ಗೊತ್ತದೆ ಈ ರೀತಿಯಾಗಿ ದಾಳಿ ಮಾಡಿಸೋದು ಬೇರೆ ಯಾರೂ ಅಲ್ಲ, ಈಶ್ವರಿ ಅತ್ತೆ ಅಂತ. ಹಾಗಾಗಿ ಈಶ್ವರಿ ಅತ್ತೆ ಹತ್ರ ಹೋಗಿದ್ದೆ, ಆಕೆ ಸಖತ್ತಾಗಿ ಟಾಂಗನ್ನು ಕೂಡ ಕೊಟ್ಟು ಬಂದಿದ್ದಾಳೆ. ಆದರೆ ಇವಾಗ ಶಿವರಾಮೇಗೌಡರಿಗೆ ಈ ಒಂದು ವಿಷಯದಿಂದ ತೊಂದರೆ ಆಗ್ಬಿಟ್ರೆ ಏನು ಮಾಡೋದು ಅಂತ ಕೂಡ ಇಲ್ಲಿ ವಿದ್ಯಾ ಯೋಚನೆ ಮಾಡ್ತಿದ್ದಾಳೆ. ಇತ್ತ ಕಡೆ ಶಿವರಾಮೇಗೌಡರು ಕ್ಯಾಂಪೇನ್ಗೆ ಅಂತ ಬಂದಿದ್ದಾರೆ. ಆದರೆ ಈ ಶಿವರಾಮೇಗೌಡ್ರನ್ನ ಯಾವ ಊರಿನವರು ಕೂಡ ಅಲ್ಲಿ ಊರು ಒಳಗಡೆ ಬಿಟ್ಕೋತಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮಂಥವ್ರು ನಮ್ಮ ಊರು ಒಳಗಡೆ ಬರಬಾರ್ದು, ಬಡವ್ರ ಮೇಲೆ ನೀವು ದಾಳಿ ಮಾಡಿ ದಬ್ಬಾಳಿಕೆ ಮಾಡ್ತಿದ್ದಾರ, ನಿಮ್ಮಂಥವ್ರು ನಮಗೆ MLA ಆಗಬಾರ್ದು, ನಿಮ್ಮಂಥ ನಾಯಕ ನಮಗೆ ಬೇಕಾಗಿಲ್ಲ ಅಂತ ಹೇಳಿ ಯಾರೂ ಕೂಡ ಅವರನ್ನು ಊರ ಬಳಿಗೂ ಕೂಡ ಸೇರಿಸ್ತಿಲ್ಲ. ಜಸ್ಟ್ ಶಿವರಾಮೇಗೌಡರು ಹೋಗಿರ್ತಕ್ಕಂಥ ಊರಲ್ಲಿ ಅಷ್ಟೇ ಅಲ್ಲ, ಅವರ ಒಂದು ಕಾರ್ಯಕರ್ತರು ಎಲ್ಲೆಲ್ಲೂ ಹೋಗಿದ್ದಾರೋ ಯಾವ ಊರಲ್ಲೂ ಕೂಡ ಅವರನ್ನು ಒಳಗಡೆ ಸೇರಿಸ್ತಿಲ್ಲ. ಫೋನ್ ಕಾಲ್ಸ್ ಕೂಡ ಬರ್ತದೆ. ಇತ್ತ ಕಡೆ ಭದ್ರಂಗೆ ಟೆನ್ಷನ್ ಆಗ್ಬಿಟ್ಟಿದೆ. ಭದ್ರ ಮತ್ತು ಕ್ವಾಟ್ಲಿ ಕೂಡ ಬಂದಿದ್ದಾರೆ. ಏನು ಈ ರೀತಿ ಎಲ್ಲ ಆಗ್ತದೆ, ಇಲ್ಲ ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು ಅಂತ ಹೇಳಿ ಅವರು ಏನೇನು ಮಾಡ್ಬೋದು ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಈ ಒಂದು ವಿಷಯ ಚಂಪಾ ಮುಖಾಂತರ ಈ ಕಡೆ ವಿದ್ಯಾಗೂ ಕೂಡ ಗೊತ್ತಾಗಿದೆ. ಈ ಕಡೆ ಚಂಪಾ ಬಂದಿದೆ, ಅಲ್ಲಿ ನಿಜಕ್ಕೂ ಮಾವನವ್ರಿಗೆ ತುಂಬ ಅವಮಾನ ಆಗುತ್ತೆ ಅನಿಸ್ತದೆ. ಯಾವ ಹಳ್ಳಿಯವ್ರು ಕೂಡ ಅವರನ್ನು ಊರು ಒಳಗಡೆ ಸೇರಿಸ್ತಿಲ್ವಂತೆ. ಇನ್ನೊಂದು 3 ದಿನ ಎಲೆಕ್ಷನ್ ಇರುವುದು ಅಷ್ಟು. ಇದೇ ರೀತಿ ಆಗಿಬಿಟ್ರೆ ಏನು ಮಾಡೋದು? ಸಭೆಗೂ ಜನ ಬರಲಿಲ್ಲ ಅಂದರೆ ಖಂಡಿತವಾಗ್ಲೂ ಅವ್ರಿಗೆ ಅವಮಾನ ಆಗಿಬಿಡತ್ತೆ ಅಂತ ಹೇಳ್ತಿದ್ರೆ ಇಲ್ಲಿ ವಿದ್ಯಾ ಖಂಡಿತ ಯಾವುದೇ ರೀತಿಯಲ್ಲೂ ಕೂಡ ಈ ರೀತಿ ಆಗಬಾರ್ದು. ನಮ್ಮ ಮಾವ ಆಗಿದ್ದಾರೆ ಅಂತಲ್ಲ, ಅವರು ನಿಜಕ್ಕೂ ಕೂಡ ದೇವರಂಥ ಮನುಷ್ಯ, ಜನಗಳಿಗೆ ಒಳ್ಳೆಯ ನಾಯಕರಾಗಿರ್ತಾರೆ. ಅಂತಂದಮೇಲೆ ಅವ್ರಿಗೆ ಇಂಥ ಕೆಡುಕು ಯಾವತ್ತಕ್ಕೂ ಕೂಡ ಆಗಬಾರ್ದು. ಜೊತೆಗೆ ಇಲ್ಲಿ ಭದ್ರೇಗೌಡರು ಕೂಡ ತುಂಬಾ ನೋವಾಗತ್ತೆ. ನಿಜಕ್ಕೂ ಹೇಳಬೇಕು ಅಂದ್ರೆ ನಮ್ಮ ಅಪ್ಪಯ್ಯನ ಒಂದು ಹೋಟೆಲ್ಗೆ ಹೆಲ್ಪ್ ಮಾಡಿದ್ದೆ ಭದ್ರೇಗೌಡರು. ಅವ್ರು ಬಂದಿರಲಿಲ್ಲ ಅಂತಿದ್ರೆ ಅವ್ರಿಗೆ ತುಂಬಾ ತೊಂದರೆ ಆಗ್ತಿತ್ತು. ಅವಂಗೆ ಏನಾಗ್ತಿತ್ತು, ನನ್ನ ತಂಗಿಗೆ ಏನಾಗ್ತಿತ್ತು. ಇವತ್ತು ಅವ್ರನ್ನ ಕಾಪಾಡಿರೋದೇ ಭದ್ರೇಗೌಡರು. ಆದರೆ ಈ TV channels ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ? ಅವ್ರಿಗೆ ಗೊತ್ತಿಲ್ವಾ ಶಿವರಾಮೇಗೌಡರು ಹೇಗೆ ಎಂತ ದೇವ್ರಂತ ಮನುಷ್ಯ ಅಂತ? ಅದು ಎಲ್ಲವನ್ನೂ ಕೂಡ ನೋಡದೆ ಯಾಕೆ ರೀತಿ ಮಾತಾಡ್ತಿದ್ದಾರೆ? ಜೊತೆಗೆ ಜನಗಳಿಗೆ ಗೊತ್ತಿಲ್ವಾ ಯಾಕೆ ರೀತಿ ಯೋಚನೆ ಮಾಡ್ತಿದ್ದಾರೆ? ನಿಜಕ್ಕೂ ಇದೆಲ್ಲ ಆಗ್ತಿರೋದಕ್ಕೆ ಕಾರಣ ಈಶ್ವರಿ ಅತ್ತೆ. ಈಶ್ವರಿ ಅತ್ತೆನೇ ನಮ್ಮಮ್ಮನ ಹೋಟೆಲ್ನ ಮೇಲೆ ದಾಳಿ ಮಾಡಿಸಿದ್ದು. ಆದರೆ ಇಷ್ಟೆಲ್ಲ ಆಗ್ತದೆ ಅಂತ ಅವ್ರಿಗೆ ಪಾಪ ಪ್ರಜ್ಞೆನೇ ಕಾಡ್ತಿಲ್ವಾ? ಇಲ್ಲ, ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ನಮ್ಮ ಮಾವ ಹಿಂಗೆ ಅವಮಾನ ಆಗಬಾರ್ದು, ಅವರು ಎಲೆಕ್ಷನಲ್ಲಿ ಗೆಲ್ಲೇಬೇಕು, ನಮ್ಮ ಊರಿಗೆ ಒಳ್ಳೆ ನಾಯಕ ಸಿಗಬೇಕು ಅಂತ ಹೇಳಿ ವಿದ್ಯಾ ಯೋಚನೆ ಮಾಡ್ತಾಳೆ. ತದನಂತರ ಇಲ್ಲಿ ಚಂಪಾ ಕೂಡ, ಅಕ್ಕ ಏನಾದರೂ ಮಾವ ಹಿಂಗ ಸೋಲಾಗ್ಬಿಟ್ರೆ ಖಂಡಿತ ಅದನ್ನು ಕೂಡ ನಿನ್ನ ಹಣೆಗೆ ಕಟ್ಬಿಡ್ತಾರೆ ಅಂತ ಹೇಳಿದಾಗ ನನಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ, ಆದರೆ ನಮ್ಮ ಮಾವ ಗೆಲ್ಲಬೇಕು, ಅವರು ತಪ್ಪು ಮಾಡಿಲ್ಲ, ದೇವ್ರಂತ ಮನುಷ್ಯಂಗೆ ಅವಮಾನ ಆಗಬಾರ್ದು ಅನ್ನೋದಷ್ಟೇ ನನ್ನ ಯೋಚನೆ ಆಗಿದೆ ಅಂತ ಹೇಳಿ ವಿದ್ಯಾ ಹೇಳ್ತಾರೆ. ತದನಂತರ ಅತ್ತ ಕಡೆ ಶಿವರಾಮೇಗೌಡರು ಬಳಿಗೆ ವಿದ್ಯಾ ತಂದೆ ಬರ್ತಾರೆ. ಅಯ್ಯೋ ಬೀಗ್ರೆ, ಖಂಡಿತವಾಗ್ಲೂ ಕೂಡ ಅಲ್ಲಿ ಊರಿನ ಜನಗಳೆಲ್ಲ ತಪ್ಪಾಗಿ ಮಾತಾಡ್ತಿದ್ದಾರೆ, ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮ ಜೊತೆ ಬರ್ತೀನಿ, ಎಲ್ಲರ ಊರಿಗೆ ಹೋಗಿದ್ದೆ, ನಾನೇ ಬಂದು ಹೇಳ್ತೀನಿ, ನಿಜಕ್ಕೂ ಕೂಡ ನಮಗೆ ಇವ್ರಿಗೇನೂ ಕೂಡ ಮಾಡಿಲ್ಲ, ನೀವು ತಪ್ಪು ತಿಳ್ಕೊಂಡಿದ್ರ, ಯಾಕೆ ರೀತಿ ಮಾತಾಡ್ತಿದ್ದೀರಾ ಅಂತ, ನಿಮ್ಮ ಬಳಿ ನಾನಿರ್ತೀನಿ ನಿಮ್ಮ ಜೊತೆಯಾಗಿ ಅಂದಾಗ, ಏನು ನಿನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ನಿನ್ನ ನೆರಳು ಕೂಡ ನಮ್ಮ ಮೇಲೆ ಬೀಳಬಾರ್ದು, ನಿನ್ನ ಸಹಾಯ ನನಗೆ ಬೇಕಾಗಿಲ್ಲ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಾರೆ. ಈ ಕಡೆ ಗೋವಿಂದ್ ಅವ್ರು ಕೂಡ ಹೊರಟೋಗಪ್ಪ, ನನ್ನ ಅಣ್ಣಂಗೆ ನಿನ್ ಕಂಡ್ರೂ ಕೂಡ ಆಗೋದಿಲ್ಲ, ಸುಮ್ಮನೆ ಹೊರಟೋಗು ಅಂತ ಹೇಳಿ ಕಳಿಸ್ಬಿಡ್ತಾರೆ. ತದನಂತರ ಹಣ ಯಾವ ಜನಗಳು ಕೂಡ ಊರಿಗೆ ಸೇರಿಸ್ತಿಲ್ಲ ಅಂದಮೇಲೆ ಖಂಡಿತವಾಗ್ಲೂ ಜನಗಳು ಬರ್ತಾರೆ ಅನ್ನಿಸ್ತಿಲ್ಲ. ಈ ಕಡೆ MLAಗಳು ಕೂಡ ಕಾಲ್ ಮಾಡ್ತಿದ್ದಾರೆ, ಏನು ಈ ರೀತಿ ಹಬ್ತಿದೆ, ಏನು ಮಾಡೋದು ಅಂತ. ಅದಕ್ಕೆ ನಿಜ ಸಭೆನೇ ಕ್ಯಾನ್ಸಲ್ ಮಾಡಿಬಿಡೋಣ ಅಣ್ಣ ಅಂತ ಹೇಳಿ ಶಿವರಾಮೇಗೌಡ್ರ ಹತ್ರ ಹೇಳಿದಾಗ, ಏನು ಸಭೆ ಕ್ಯಾನ್ಸಲ್ ಮಾಡೋಕ್ಕಾಗತ್ತಾ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಸಭೆ ಕ್ಯಾನ್ಸಲ್ ಮಾಡೋಕ್ಕಾಗೋದಿಲ್ಲ. ಸಭೆಗೆ ಜನ ಬರಲಿಲ್ಲ ಅಂದರೆ ಎಷ್ಟು ಅವಮಾನ ಆಗುತ್ತೋ, ಸಭೆ ಕ್ಯಾನ್ಸಲ್ ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ಅವಮಾನನೇ ಆಗುತ್ತೆ ಅಂತ ಹೇಳ್ತಾರೆ. ಕೊನೆಗೂ ಕತ್ತಲಾಗತ್ತೆ, ಇಲ್ಲಿ ಸಭೆ ಟೈಮ್ ಶುರು ಆಗಬೇಕಾಗಿದೆ, ಸಭೆಗೆ ಒಂದು ಜನ ಕೂಡ ಬಂದಿಲ್ಲ. ಅದನ್ನು ನೋಡಿದೆ ಶಿವರಾಮೇಗೌಡರಿಗೆ ಶಾಕ್ ಆಗ್ತದೆ, ಏನಿದು ಜನಗಳೇ ಬಂದಿಲ್ವಲ್ಲ, ಹೋಗಿ ಅನೌನ್ಸ್ ಮಾಡಿ ಅಂತ ಹೇಳ್ತಾರೆ. MLA ಶಿವರಾಮೇಗೌಡರು ಬಂದಿದ್ದಾರೆ, ಸಾಕಷ್ಟು ಮಂದಿ ಜನ ಸೇರಬೇಕು ಅಂತ.
ರಿಕ್ವೆಸ್ಟ್ ಮಾಡ್ಕೋತೀವಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ಭದ್ರಾ ಕೂಡ ಅಲ್ಲಿ ಬಂದಿದ್ದಾರೆ ಕ್ವಾಟ್ಲೆ ಜೊತೆ. ಏನಿದು ಕ್ವಾಟ್ಲೆ, ಈ ರೀತಿ ಆಗೋಯ್ತಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ಈ ರೀತಿ ನಮ್ಮ ಅಪ್ಪಯ್ಯಂಗೆ ಅವಮಾನ ಆಗಬಾರ್ದು, ಜನಗಳನ್ನ ಹೇಗಾದರೂ ಮಾಡಿ ಸೇರಿಸಲೇಬೇಕು, ಹೋಗಿ ಜನಗಳನ್ನ ಕರ್ಕೊಂಡು ಬಾ ಅಂತ ಹೇಳಿ ಕ್ವಾಟ್ಲೆಯನ್ನು ಕಳಿಸ್ತಾರೆ. ಕ್ವಾಟ್ಲೆ ಕೂಡ ಊರು ಒಳಗಡೆ ಹೋಗಿದ್ದೆ, ಬನ್ನಿ ಅಲ್ಲಿ ಶಿವರಾಮೇಗೌಡರು ಪ್ರಚಾರ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ತಪ್ಪು ಕಲ್ಪನೆಯನ್ನು ಹಬ್ಸಿದ್ದಾರೆ ಅಂದಾಗ, ಏನಯ್ಯ ನಾವೆಲ್ಲ ಟಿವಿಯಲ್ಲಿ ನೋಡ್ಲಿಲ್ವಾ, ಬಡವ್ರ ಮನೆ ಮದುವೆ ಆಗೋದು, ಆಮೇಲೆ ಆ ಹುಡುಗಿಗೆ ಹಿಂಸೆ ಕೊಡೋದು, ಅವ್ರ ಮೇಲೆ ದಾಳಿ ಮಾಡಿಸೋದು, ಇಂಥ ನಾಯಕ ನಮಗೆ ಬೇಕಾಗಿಲ್ಲ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಈ ಕಡೆ ಶಿವರಾಮೇಗೌಡರು ಕೂಡ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ದಾರೆ, ಜನಗಳು ಸೇರ್ತಿಲ್ಲ. ಭದ್ರಾ ಕೂಡ ಕಾಲ್ ಮಾಡ್ತಿದ್ದಾರೆ, ಎಲ್ಲಿಂದ ಕೂಡ ಜನ ಬರ್ತಿಲ್ಲ. ಜೊತೆಗೆ ಈ ಕಡೆ ಶಿವರಾಮೇಗೌಡ್ರಿಗೆ ಬಂದು ಎಲ್ಲ ಕಡೆಯಿಂದನೂ ಕೂಡ ಲಾರಿ ಹತ್ತಿ ಅಂತ ಹೇಳಿದ್ರೆ ನಾವು ಬರುವುದಿಲ್ಲ ಅಂತಲೇ ಜನ ಹೇಳ್ತಿದಾರಂತೆ ಅಂತ. ಈ ಕಡೆ ಶಿವರಾಮೇಗೌಡರಿಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಈ ಕಡೆ ಕ್ವಾಟ್ಲೆ ಕೂಡ ಬಂದಿದ್ದೆ, ಇಲ್ಲ ಭದ್ರ ಯಾರು ಕೂಡ ಬರಲ್ಲ ಅಂತಲೇ ಹೇಳ್ತಿದ್ದಾರೆ, ಖಂಡಿತ ಇವರೆಲ್ಲ ಓಟ್ ಹಾಕ್ತಾರೆ ಅಂತ ಕೂಡ ಅನ್ನಿಸ್ತಿಲ್ಲ ಅಂದಾಗ, ಇಲ್ಲ ನಾವು ಏನಾದರೂ ಮಾಡಲೇಬೇಕು, ಜನಗಳನ್ನ ಸೇರಿಸಲೇಬೇಕು ಅಂತ ಹೇಳಿ ಭದ್ರ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ MLA ಬಂದುಬಿಟ್ರೆ ಏನು ಮಾಡೋದು ಅನ್ಕೋತಿದ್ದಾಗೇನೆ ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಬರ್ತಾರೆ. ಈಶ್ವರಿ, ಸುಭಾಷ್ ಎಲ್ಲರೂ ಕೂಡ ಏನು ಭಾವ ಈ ರೀತಿ ಆಗಿದೆ, ಜನಗಳು ಯಾರು ಕೂಡ ಬರ್ತಿಲ್ವಂತ, ನಿಜಕ್ಕೂ ಈ ರೀತಿ ಆಗ್ಬಿಟ್ರೆ ನಿಮ್ಮ ಭವಿಷ್ಯ ಏನಾಗಬೇಕು ಅಂತ ಹೇಳ್ತಿದ್ದಾಗೇ MLA ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. MLA ಬರ್ತಿದ್ದಾಗೆ ಹಾರಗಳನ್ನೆಲ್ಲ ಹಾಕಿ ಸ್ವಾಗತಿಸ್ತಿದ್ದಾರೆ. ಜನಗಳು ಬಂದಿದ್ದಾರಲ್ವಾ ಅಂತಕ ಹಾ ಬನ್ನಿ ಬನ್ನಿ ಅಂತಾರೆ. ಇತ್ತ ಕಡೆ ಸುಭಾಷ್ ಖಂಡಿತ ದೊಡ್ಡಪ್ಪಂಗಂತೂ ಇನ್ನು ಅವಮಾನ ಆಗುತ್ತೆ, ಯಾವುದೇ ಕಾರಣಕ್ಕೂ ಎಲೆಕ್ಷನಲ್ಲಿ ಗೆಲ್ಲುವುದಿಲ್ಲ ಅಂತಂದರೆ ಅವನ ಸೋಲು ಎಲೆಕ್ಷನಲ್ಲ, ಶಿವರಾಮೇಗೌಡನ ಸೋಲು ಇಲ್ಲಿಂದನೇ ಶುರುವಾಗುತ್ತೆ. ಜನರು ಅವನನ್ನು ದೂರ ಮಾಡೋದ್ರ ಮುಖಾಂತರ ಅವನ ಮನಸ್ಸಲ್ಲಿ ನಿಜವಾಗ್ಲೂ ಕೂಡ ಆಲ್ರೆಡಿ ಯುದ್ಧ ಕೋಲಾಹಲನೇ ಶುರುವಾಗಿದೆ. ಖಂಡಿತ ಮನಸ್ಸಲ್ಲಿ ಒದ್ದಾಟ ಶುರುವಾಗಿದೆ. ಇದನ್ನ ನೋಡ್ತಿದ್ರೆ ನಿಜವಾಗ್ಲೂ ನನಗೆ ಖುಷಿ ಆಗ್ತದೆ ಅಂತ ಹೇಳಿ ಈಶ್ವರಿ ಸಂಭ್ರಮಿಸ್ತಿದ್ದಾರೆ. ಅಷ್ಟರಲ್ಲಿ ಮಿನಿಸ್ಟರ್ ಬರ್ತಾರೆ. ಏನ್ರಿ ಕೇಳಿದ್ವಿ ನಿಮ್ಮನ್ನ ಯಾರು ಕೂಡ ಕ್ಯಾಂಪೇನ್ಗೆ ಸೇರಿಸ್ತಿಲ್ಲ ಆದರೆ ಇಷ್ಟರ ಮಟ್ಟಿಗೆ ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಿದ್ರೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಹೈಕಮಾಂಡ್ ಏನು ಹೇಳ್ತಾರೋ ಏನು ಅಂತ ಹೇಳಿದಾಗ ಖಂಡಿತ ನಂದೇನೂ ಕೂಡ ತಪ್ಪಿಲ್ಲ, ಆದರೂ ಕೂಡ ಜನಗಳು ತಪ್ಪು ತಿಳ್ಕೊಂಡು ಈ ರೀತಿ ಮಾಡ್ತಿದ್ದಾರೆ, ನಿನ್ನೆ ತನಕ ಎಲ್ಲವೂ ಕೂಡ ಸರಿಯಾಗೇ ಇತ್ತು ಅಂತ ಶಿವರಾಮೇಗೌಡರು ಹೇಳ್ತಾರೆ. ನಂತರ ಸ್ಟೇಜ್ ಮೇಲೆ ಹೋಗ್ತಾರೆ, ಯಾರು ಕೂಡ ಜನಗಳು ಬರುವುದಿಲ್ಲ. ನಿಜಕ್ಕೂ ಕೂಡ ನಾನು ಒಂದು ಸಭೆಗೂ ಕೂಡ ಇಂಥ ಸಭೆಗೆ ಅಟೆಂಡ್ ಮಾಡೇ ಇಲ್ಲ, ಇಂಥ ಸಭೆ ನಡೆದೇ ಇಲ್ಲ, ಯಾವುದೇ ಕಾರಣಕ್ಕೂ ನೀವು ಎಲೆಕ್ಷನಲ್ಲಿ ನಿಲ್ಲಕ್ಕೆ ಆಗೋದಿಲ್ಲ, ನಿಮ್ಮಂಥವ್ರು ಕಟ್ಕೊಂಡ್ರೆ ನಮ್ಮ ಪಾರ್ಟಿನೇ ಮುಳುಗೋಗುತ್ತೆ ಅಂತ ಹೇಳಿ ಎದ್ದು ಹೋಗ್ತಿರ್ತಾರೆ. ಅಷ್ಟರಲ್ಲಿ ವಿದ್ಯಾ ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ವಿಚಾರಿಸಿ ನೋಡಿದಾಗ ನಿಜವೂ ತಿಳಿಯುವುದು ಅಂತ ಹೇಳೋದ್ರ ಮುಖಾಂತರ ಸ್ಟೇಜ್ ಮೇಲೆ ಎಂಟ್ರಿ ಕೊಡ್ತಾಳೆ. ತದನಂತರ ಎಲ್ಲರ ಜನಗಳ ಮುಂದೆ, ಹೌದು ನನ್ನ ಅಮ್ಮನ ಒಂದು ಹೋಟೆಲ್ ಮೇಲೆ ದಾಳಿ ಆಗಿದ್ದು ನಿಜ, ಆದರೆ ಅದನ್ನು ಮಾಡಿದ್ದು ನನ್ನ ಮಾವಯ್ಯನೂ ಅಲ್ಲ, ನನ್ನ ಗಂಡನೂ ಅಲ್ಲ, ಸುಮ್ಮನೆ ವಿನಾಕಾರಣ ನೀವು ತಪ್ಪು ತಿಳ್ಕೊಂಡಿದ್ರ. ಆ ಒಂದು ದಿನ ಖಂಡಿತವಾಗ್ಲೂ ನನ್ನ ಗಂಡ ಬಂದು ಕಾಪಾಡದೇ ಇದ್ದಿದ್ರೆ ಖಂಡಿತ ಇಷ್ಟೊತ್ತಿಗೆ ನಮ್ಮ ಅವ್ವ ಮತ್ತು ತಂಗಿಗೆ ಏನಾಗ್ತಿತ್ತು ಅಂತ ಹೇಳಿ ಸಾಕ್ಷಿ ಸಮೇತ ವಿಡಿಯೋ ಪ್ರೂಫನ್ನು ತೋರಿಸ್ತಿದ್ದಾಳೆ. ಇದನ್ನು ತಿಳಿದಂಥ ಜನಗಳು ಎಲ್ಲರೂ ಕೂಡ ವಾಪಸ್ ಬರ್ತಾರೆ, ಶಿವರಾಮೇಗೌಡರಿಗೆ ಜೈಕಾರ ಹಾಕ್ತಿದ್ದಾರೆ. ಈಶ್ವರಿಯ ಕುತಂತ್ರಕ್ಕೆ ಪ್ರತಿ ತಂತ್ರವನ್ನು ರೂಪಿಸಿ ಈಶ್ವರಿಯ ಪ್ಲಾನನ್ನು ಊಟ ಮಾಡ್ತಾಳೆ ವಿದ್ಯಾ. ಈ ಕಡೆ ಈಶ್ವರಿ ನಿಜಕ್ಕೂ ವಿದ್ಯಾ ಮುಂದೆ ಸೋಲ್ಬೇಕಾಗಿದೆ. ಹಾಗಾದರೆ ಅದೇ ಒಂದು ಸ್ಟೇಜ್ ಮೇಲೆ ಈಶ್ವರಿಯ ಒಂದು ಕಪಟ ನಾಟಕವನ್ನ ಬಯಲಿಗೆಳಿತಾಳ ವಿದ್ಯಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.